ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳು ಮನುಜ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಾಡಿದ್ದೆಲ್ಲ ಪಾಪವೇ, ಪಡೆದಿದ್ದೆಲ್ಲ ಶಾಪವೇ. ಮಾಡಿದ್ದೆಲ್ಲ ಪಾಪವೇ, ಪಡೆದಿದ್ದೆಲ್ಲ ಶಾಪವೇ. ಸಮಯ ಇದು ಅರಿತುಕೋ, ಯೇಸುವನ್ನ ತಿಳಿದುಕೋ, ಮುಕ್ತಿಯನ್ನ ಪಡೆದುಕೋ, ಪರಲೋಕ ಉಳಿಸಿಕೋ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಣ್ಣು ಹೊಣ್ಣು ಹಣ ಅಂತ ಬಾಯ್ ಬಾಯ್ ಬಿಡಬೇಡ. ಮಣ್ಣಿಗೆ ನೀ ಹೋಗುವಾಗ ಹೊತ್ಕೊಂಡೋಗೋದೇ ನನ್ನ ಮೂಡ. ಕಾಸು ಇರೋವರೆಗೆ ನಿನ್ನ ಬಾಸು ಅಂತ ಮೆರಿಸೋ ಜನ. ಕಾಸು ಇಲ್ದೆ ಹೋದ್ರೆ ಬರೀ ಹೆಣ ಅಂತ ತುಳಿತಾರೋ ನಿನ್ನ. ಮೋಡಿ ಮಾಡೋ ಲೋಕ ಇದು, ನಂಬಿ ಮೋಸ ಹೋಗದಿರು. ಸಮಯ ಇದು ಅರಿತುಕೋ, ಯೇಸುವನ್ನ ತಿಳಿದುಕೋ, ಮುಕ್ತಿಯನ್ನ ಪಡೆದುಕೋ, ಪರಲೋಕ ಉಳಿಸಿಕೋ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ನಾನು ನಂದು ಅಂತ ಜಂಬ ಯಾಕೋ ಬಣ್ಣಯ್ಯ. ನರ ನಡಿ ಬಿದ್ದೋದ ಮ್ಯಾಲೆ ಸಾಧಿಸದೈತಿ ಏನಯ್ಯ. ನರಬಾಗಿ ನಡೆಯೋವರೆಗೂ ನಿನಗೈತಿ ಕಿಮ್ಮತ್ತು. ಸೋತು ನೀನು ಎಕ್ಕುಟ್ಟು ಹೋದ್ರೆ ಕೇಳೋರ್ಯಾರು ನಿನ್ ಮಾತು. ಹಗಲು ಗನಸು ಕಾಣೋದ್ಯಾಕೋ, ಆಳು ಬಾವಿಲ್ ಬೀಳೋದ್ಯಾಕೋ. ಸಮಯ ಇದು ಅರಿತುಕೋ, ಯೇಸುವನ್ನ ತಿಳಿದುಕೋ, ಮುಕ್ತಿಯನ್ನ ಪಡೆದುಕೋ, ಪರಲೋಕ ಉಳಿಸಿಕೋ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ.
ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಾಡಿದ್ದೆಲ್ಲ ಪಾಪವೇ, ಪಡೆದಿದ್ದೆಲ್ಲ ಶಾಪವೇ. ಮಾಡಿದ್ದೆಲ್ಲ ಪಾಪವೇ, ಪಡೆದಿದ್ದೆಲ್ಲ ಶಾಪವೇ. ಸಮಯ ಇದು ಅರಿತುಕೋ, ಯೇಸುವನ್ನ ತಿಳಿದುಕೋ, ಮುಕ್ತಿಯನ್ನ ಪಡೆದುಕೋ, ಪರಲೋಕ ಉಳಿಸಿಕೋ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ. ಮಣ್ಣಿಂದಲೇ ಬಂದು ಮಣ್ಣಿಗೆ ಹೋಗೋದು ನಿನ್ನ ಜನ್ಮ. ಮಾನವನಾಗಿ ಏನೇನ್ ಮಾಡ್ದೆ ಹೇಳೋ ಮನುಜ.